Aryabhata ಕಂಡಿಡ್ದಿದ್ದು ಜೀರೋ, ಪ್ಯಾನ್ ಇಂಡಿಯಾ ಸ್ಟಾರ್ ಆಗ್ತಾರ ನಮ್ ಹೀರೋ. ಕಾಕ, ನಮ್ಮ ಅಣ್ಣನ ಹೆಸರು ಕಿಚ್ಚ ಸಾಗರ, ನಮ್ಮ ಅಣ್ಣನ ಹೆಸರು ಕಿಚ್ಚ ಸಾಗರ, ನಮ್ ಸರ್ ಹೆಸರು bharath Sagar. ಅಣ್ಣ ಅಣ್ಣ, ಆರ್ಯಭಟ್ಟ ಕಂಡಿಡ್ದಿತ್ತು ಜೀರೋ, ಆರ್ಯಭಟ್ಟ ಕಂಡಿಡ್ದಿತ್ತು ಜೀರೋ, ಪ್ಯಾನ್ ಇಂಡಿಯಾ ಸ್ಟಾರ್ ಆಗ್ತಾರ ನಮ್ ಹೀರೋ. ಅಣ್ಣ ಅಣ್ಣ, ಕಾಲ ತೋರ್ಸುದು ಗಡಿಯಾರ, ಕಾಲ ತೋರ್ಸೋದು ಗಡಿಯಾರ, ಕಾಲ ಹೆಂಗ್ ಚೇಂಜ್ ಆಗ್ಸತ್ ತೋರ್ಸ ಮೂವಿನೇ ಕಾಲವೇ ಮೋಸಗಾರ.
ಹೆಂಗ ಅನಿಸ್ತು?
ಹಾಂ, ನೋಡ್ತಾರೆ, ಭಾರಿ ಬೆಸ್ಟ್ ಇದೆ, ಭಾರಿ ಒಳ್ಳೆ ಪಿಕ್ಚರ್. ಸ್ಟೋರಿ ಅನ್ನೋದೇ ಹಿಂಗಿರಬೇಕು. ನಾನು ಎಲ್ಲಿ ಕೇಳಿಲ್ಲ ನಾನು. ನನ್ನ ಐವತ್ತು ವಯಸ್ಸು ನಂದು, ಯಾರಿಗೆ ಇದು ಮಾಡಿಲ್ಲ, ಇದು ಕರೆಕ್ಟ್ ಮಾಡಿದ್ದಾರೆ,
ಹೀರೋ ಸರ್ ಅವ್ರ ಆಕ್ಟಿಂಗ್ ಬಗ್ಗೆ?
ಭಾರಿ ಮಾಡಿದ್ದಾರೆ. ನೀವೇ ಸರ್, ಓಕೆ ಸರ್, ಓಕೆ, ಭಾರಿ ಬೆಸ್ಟ್ ಮಾಡಿದ್ದಾರೆ. Okay,
Thank you sir. Sir, movie ಹೇಗೆ ಅನ್ನಿಸ್ತು?
ಕರೆಕ್ಟ್ ಆಯ್ತು.
ಹ್ಮ್.
ಆಳಂದ ತಾಲೂಕು ಸರ್, ಸಳಸ್ ನಮ್ಮದು.
ಹಾ ಹಾ.
ಇಲ್ಲಿ ಮಾರ್ಕೆಟ್ ಬಂದಿದೆ, ಹಂಗೆ ನೋಡಿ ಹೋಗ್ಬೇಕಂತ ಬಂದೆ.
ಹ್ಮ್.
ಬೆಸ್ಟ್ ಆಯ್ತು.
ಹೀರೋ ಸರ್ ಆಕ್ಟಿಂಗ್ ಅವ್ರದ್ದು ಹೆಂಗ ಅನಿಸ್ತು?
ಹಾಂ.
ಹೆಂಗ ಅನಿಸ್ತ್ರಿ ಮೂವಿ?
ಸರ್ ಬಂದಿದೆ ಗೊತ್ತಿಲ್ಲ ನಿಮ್ಮ ಮೂವಿ ಮೂವಿ ಏನಾಗಿದ್ದೆ ನಾವು. ಇನ್ನ ಏನ್ ಮತ್ತೆ ಏನ್ ಹೇಳ್ಬೇಕು ಹೇಳಿ ಸರ್ ನಾವು?
ಹೌದಾ?
ನೀವು ಬಂದಿದೆ ಗೊತ್ತಿಲ್ಲ ಸರ್, ನಮ್ಗೆ ನೋಡಿಲ್ಲ ನೀವು ನಾವು.
ಚೆನ್ನಾಗಿದೆಯಾ?
ಏಕ್ ನಂಬರ್.
ಹೆಂಗ ಅನಿಸ್ತು? ಹೆಂಗ ಅನಿಸ್ತ್ರಿ?
ಅಣ್ಣ ಫುಲ್ ಬೆಂಕಿ ಅಣ್ಣ ಪಿಕ್ಚರ್. ನಮ್ ಹೀರೋ ಸರ್ ಭಾರಿ ಫೈಟ್ ಆಡ್ಯಾರಣ್ಣ. ಒಂದ್ಸತಿ ಪಿಕ್ಚರ್ ಬಂದ್ ನೋಡ್ರಣ್ಣ, ಭಾರಿ ಅದ ಅಣ್ಣ, ಫುಲ್ ಬೆಂಕಿ ಅಣ್ಣ.
ಸೂಪರ್. ಸುನಿಲ್, ಹೆಂಗ ಅನಿಸ್ತು ಮೂವಿ?
ತುಂಬಾ ಚೆನ್ನಾಗಿದೆ ಸಿನಿಮಾ. ಆ ಸಿನಿಮಾ ಬಗ್ಗೆ ಹೇಳ್ಬೇಕಂತಂದ್ರೆ ಫೈಟ್ಗಳಂತೂ ಸಖತ್ತಾಗಿದ್ದಾವೆ. ಅದ್ರಲ್ಲಿ ನಮ್ಮ ಬ್ರದರ್ ಎಲ್ರಿಗೂ ಥ್ರಿಲ್ ಆಗ್ಬಿಟ್ಟಿದ್ದಾರೆ. ಅಂಡ್ ಸಿನಿಮಾ ಎಲ್ರು ನೋಡ್ರಿ, ಸಪೋರ್ಟ್ ಮಾಡ್ರಿ ಬಂದು. ಯಾಕಂದ್ರೆ ಹೊಸಬ್ರಿಗೆ ಬೆಳೆಸ್ಬೇಕು, ತುಂಬಾ ಟ್ಯಾಲೆಂಟ್ ಇರೋರು. ನೀವು ಬೆಳೆಸಿದ್ರೆ ಅವ್ರು ಮತ್ತೆ ಇನ್ನೂ ಜಾಸ್ತಿ ಏನಾದ್ರು ಮಿಸ್ಟೇಕ್ ಇದ್ರು ಹೇಳಿ ತಿದ್ಕೊಂಡು ಹೋಗ್ತಾರೆ. ಹೀರೋರು ನೋಡಕ್ಕೂ ಹೀರೋ ತರ ಇದ್ದಾರೆ, ಕೊಟ್ಟಿದ್ದಾರೆ ಒಂದು ಒಳ್ಳೆ ಸಿನಿಮಾ, ಚೆನ್ನಾಗಿದೆ. All the best.
Sir, movie ಹೆಂಗ ಅನಿಸ್ತು? ಹೆಂಗ ಅನಿಸ್ತ್ರಿ ಮೂವಿ?
ಅಣ್ಣ, ಪಿಕ್ಚರ್ ಹುಡುಗಿ ಹುಡುಗರ ಜೊತೆ ಇಲ್ಲ, ನಮ್ಮ ಹುಡುಗಿ ಜೊತೆ ಬರಾಯ್ತು. ಯಾಕಂದ್ರೆ ಅಕ್ಕಿ ಬಿ ಗೊತ್ತಾಗ್ತಿತ್ತು. ಆಯ್ತಣ್ಣ, ಕಂಗ್ರಾಚುಲೇಷನ್.
Thank you.
Sir ಹೆಂಗ ಅನಸ್ತ್ರಿ? ಹೆಂಗ ಅನಸ್ತ್ರಿ ಮೂವಿ?
ಏನ್ ಮಸ್ತಿದೆ? ಏನ್ ಮಸ್ತಿದೆ?
ಹೇಳಿ ಹೇಳಿ, ಆರಾಮಾಗಿ ಹೇಳ್ರಿ, ಏನ್ ಭಯ ಪಡ್ಕೋಬೇಡ್ರಿ. ಹೆಂಗ ಅನಸ್ತು ಸರ್ ಆಕ್ಟಿಂಗ್ ಹೆಂಗ ಅನಸ್ತು?
ಫುಲ್ ಸಖತ್ತಾಗಿತ್ತು, ಫುಲ್ ಭಾರಿ ಐತಿ.
ಹಾ ಹಾ
ಚೆನ್ನಾಗಿದ್ಯಾ?
ಹೆಂಗ ಅನಸ್ತ್ರಿ ಪಿಕ್ಚರ್?
ಆಕ್ಟಿಂಗ್ ಹೆಂಗಿದೆ?
ಹೆಂಗ ಅನಸ್ತ್ರಿ
ಸರ್? ಸರಿಯಾಗಿದೆ.
ಸರ್?
ಹೆಂಗಿದೆ? ಹೆಂಗಿದೆಪ್ಪ?
ಹೆಂಗ ಅನಸ್ತ್ರಿ?
ಏನ್ ಸೂಪರ್?
ಹೇಳ್ರಿ ಹೇಳಿ, ಆರಾಮಾಗಿ ನಿಂತ್ಕೊಂಡು ಹೇಳ್ರಿ ಹಂಗೆ.
ಸರ್ ಆಕ್ಟಿಂಗ್ ಹೆಂಗ್ ಮಾಡಿದಾರಲ್ಲ?
ಹಾ
ಹೌದಾ? ಏನ್ ಮಸ್ತಿದೆ?
ಹಾ, ಏನ್ ಇಷ್ಟ ಆಯ್ತು ಅದಾರ ಹೇಳ್ರಿ.
ಲವ್ ಸ್ಟೋರಿ ಇಷ್ಟ ಆಗಿದೆ.
ಸರ್ ಅವ್ರ ಆಕ್ಟಿಂಗ್
ಹೌದಾ? ಅದು ಬಿಟ್ರೆ ಮತ್ತೇನಿದೆ? ಫೈಟ್
ಫೈಟ್ ಅಲ್ಲ.
ಹೆಂಗ ಅನಸ್ತ್ರಿ ಸರ್ ಮೂವಿ?
ಹೌದಾ? ಫೈಟಿಂಗು, ಡ್ಯಾನ್ಸು, ಆಕ್ಟಿಂಗು ಚೆನ್ನಾಗಿದೆಯಾ? ಎಲ್ಲರೂ ಕೇಳಿ.
ಸರ್ ಸೂಪರ್ ಬೇರೆ ಹಾಡೋರ್ ಸರ್ ಕನ್ನಡ ಭಾಷೆ.
ಹೌದಾ? ಚೆನ್ನಾಗಿದೆಯಾ? ಇದೆ.
ಏನ್ ಇಷ್ಟ ಆಯ್ತ್ರಿ
ಒಳ್ಳೆ ಒಳ್ಳೆ ಲವ್ ಸ್ಟೋರಿ ಇದೆ,
ಹೌದಾ?
ಒಳ್ಳೆ ಆಕ್ಟಿಂಗ್.
Thank you. ಹೆಂಗಿದೆ ಸರ್ ಸಿನಿಮಾ?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಏನೇನು ಚೆನ್ನಾಗಿದೆ?
ಆ್ಯಕ್ಷನ್ ಅಲ್ಲಿ, ಫೈಟ್ ಅಲ್ಲಿ, ಮತ್ತು ಲವ್ ಸ್ಟೋರಿ ಅಲ್ಲಿ, ಮೋಸ ಹೇಗೆ ಆಗ್ತದೆ, ಮತ್ತು ಒಂದಾಗಿ ಬರ್ಲಿಕ್ಕೆ ಒಂದು ರೀಸನ್ ಅಲ್ಲಿ, ಟಾಪಿಕ್ ಅಲ್ಲಿ, ಯಾವುದು ಮೆಸೇಜ್ ಕೆಟ್ಟದಿಲ್ಲ, ಒಳ್ಳೇದಿದೆ. ಆಲ್ the best, ಎಲ್ಲ ಚೆನ್ನಾಗಿ ಓಡಲಿ.
ಸರ್? ಪರ್ಫಾರ್ಮೆನ್ಸ್ ಬಗ್ಗೆ ಹೇಳ್ರಿ, ಹೆಂಗ ಅನಸ್ತು?
ಪರ್ಫಾರ್ಮೆನ್ಸ್ ಬಗ್ಗೆ ಆ್ಯಕ್ಷನ್ಕಿಂತ ಮತ್ತು ಏನು ಲವ್ ಸ್ಟೋರಿ ಕಥೆಯಲ್ಲಿ, ಮದರ್ಸ್ ಸೆಂಟಿಮೆಂಟ್ ಅಲ್ಲಿ ಒಳ್ಳೇದು ಮೆಸೇಜ್ ಇದೆ. ಈ ಥರ ಅನ್ಯಾಯ ಆಗ್ತಾ ಇದೆ, ಅದು ಆಗಬಾರ್ದು ಅಂತೇಳಿ ಚೆನ್ನಾಗಿದೆ message.
Okay
All the best.
Sir,
Super movie, super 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 direction.
ಏನ್ ಇಷ್ಟ ಆಯ್ತ್ರಿ ಜಾಸ್ತಿ?
ಜಾಸ್ತಿ ಅಂದರೆ ಆ್ಯಕ್ಷನ್. ಭರತ್ ಅವ್ರದ್ದು ಫೈಟ್ ಏನಿದೆ ಅಲ್ಲ, ರಿಯಲಿಸ್ಟಿಕ್ ಫೈಟ್.
ಹ್ಮ್
ಮತ್ತು ಸಿಕ್ಕಾಪಟ್ಟೆ ಏನು ಇವ್ರದ್ದು ಸಿನಿಮಾಲಿ ಎನರ್ಜಿ ಇದೆಯಲ್ಲ, energy, story different different story. ಕನ್ನಡದಲ್ಲಿ ಇಂಥ ಸಿನಿಮಾ ಬರಬೇಕು, ಒಳ್ಳೆ ಥರ ಸ್ಟೋರಿ ಮಾಡಿದ್ದಾರೆ.
ಓವರ್ ಆಲ್ ಇವ್ರ ಪರ್ಫಾರ್ಮೆನ್ಸ್ ಬಗ್ಗೆ?
ಇವ್ರ ಪರ್ಫಾರ್ಮೆನ್ಸ್ ಏನಿದೆ ಅಂತಂದರೆ, ಮೊದಲನೇ ಚಿತ್ರ ಸೂಪರ್ ಹಿಟ್ ಚಿತ್ರ, ಹಂಡ್ರೆಡ್ ಪರ್ಸೆಂಟ್ ಇವ್ರು ಬೆಸ್ಟ್ ಏನು ಕೊಡಬೇಕಾಗಿತ್ತು ಕೊಟ್ಟಿದ್ದಾರೆ.
Okay sir, thank you
Thank you sir.
sir. Movie ಹೆಂಗೆ ಅನಿಸ್ತ್ರಿ?
ಹೆಂಗಿದೆ ಮೂವಿ? ಹೌದಾ? ಇದೆ.
ಚೆನ್ನಾಗ್ಯದ ರೀ ಸರ್, ಚೆನ್ನಾಗ್ಯದ ರೀ ಸರ್.
ಚೆನ್ನಾಗಿದೆ. ಏನು ಚೆನ್ನಾಗಿದೆ ಸಿನಿಮಾದಲ್ಲಿ?
ಸಿನಿಮಾ ಸರಿಯಾದ ನೀವು ಫೈಟ ಕೆಲವು ಆ್ಯಕ್ಟಿಂಗ್ ಅವು ಇವು ರೀ, ಕತೆಗೆ ಸ್ವಲ್ಪ ಇದು ರೀ ಲವ್ ಮಾಡಿ.
ಹೆಂಗಿದೆ ಸರ್ ಸಿನಿಮಾ?
ಹೆಂಗೆ ಅನಿಸ್ತು?
ಸರ್ ಸೂಪರ್ ಸಿನಿಮಾ. ಎಲ್ಲ ಕಲಾವಿದರು ಹಿಂಗೆ ಬೆಳಿಬೇಕು. ನಮ್ಮ ಉತ್ತರ ಕರ್ನಾಟಕ ಕಡೆಗೆ ಸ್ವಲ್ಪ ಫಿಲಮ್ ಜಾಸ್ತಿ ಓಡೋದು ಕಮ್ಮಿ ಆಗ್ಯದ. ಜರ ಎಲ್ಲರೂ ನೋಡ್ಬೇಕಂತೇಳಿ ಕೇಸ್ ಕೇಳ್ಕೊತೀನಿ. ಇಲ್ಲಿ ಯಾರು ಯಾರಿಗೂ ಮೋಸ ಮಾಡಲ್ಲ, ಕಾಲನೇ ಎಲ್ಲರಿಗೂ ಮೋಸ ಮಾಡ್ತದೆ ಅಂತೇಳಿ ಚಲೋ ಹೇಳ್ಕೊಟ್ರಿ ಇದ್ರೊಳಗೆ. ಎಲ್ಲರೂ ನೋಡ್ರಿ. All the best.
And sir performance ಬಗ್ಗೆ ಹೇಳಿ
Sir ಪರ್ಫಾರ್ಮೆನ್ಸ್ ಹೇಳಪ್ಲೇನೆ ಇಲ್ಲ, ಅಷ್ಟು ಭಾರಿ ಮಾಡ್ಯಾರ. ಆ, ಈ ಥರ ಹೊಸ ಹೊಸ ಕಲಾವಿದರು ಇನ್ನೂ ಬರ್ಬೇಕಂತ ನಾ ಕೇಳ್ತೀನಿ.
ಆಗಿದ್ರಣ್ಣ ಪಿಕ್ಚರ್ ಭಾರಿ ಇತ್ತಣ್ಣ.
ಬ್ರೋ.
ಫುಲ್ ಭಾರಿ ಅದ ರೀ, ಲವ್ ಸ್ಟೋರಿ ಅದ ರೀ, ಫುಲ್ ಮನ್ಸಿಗೆ ಹತ್ತದ ರೀ.
ಹೌದಾ? ಫೀಲ್ ಆಯ್ತಾ?
ಜಾಸ್ತಿ ಏನು ಇಷ್ಟ ಆಯ್ತು?
ಫೈಟಿಂಗ್
ಸರ್ ಆ್ಯಕ್ಟಿಂಗ್ ಬಗ್ಗೆ ಹೇಳಿ.
ಹಾಂ, ಸರಿಯಾಗಿ ಆ್ಯಕ್ಟಿಂಗ್ ಗಿಕ್ಟಿಂಗ್ ಸರಿಯಾಗಿ ಮಾಡ್ಯಾರ, ಫೈಟಿಂಗ್ ಗಿಟಿಂಗ್ ಮಸ್ತ್.
ಓವರ್ ಆಲ್ ಸೀನ್ ಅಂದ್ರೆ ಫುಲ್ ಸಿನಿಮಾ ಒಳಗೆ ಯಾವ ಸೀನ್ ನಿಮ್ಗೆ ಇಷ್ಟ ಆಯ್ತು ಜಾಸ್ತಿ?
ಫೈಟಿಂಗ್.
ಓಕೆ, ಆಲ್ಮೋಸ್ಟ್ ಆ್ಯಕ್ಷನ್ ಇಷ್ಟ ಆಯ್ತು.
ಆ್ಯಕ್ಷನ್.
ಸೂಪರ್.
ನಾ ಬೆಂಕಿ ಅದ, ಬೆಂಕಿ ಮೂವಿ. ಫೈಟಿಂಗ್ ಸೀನ್ ಭಾರಿ ಅದಣ, ಎಡಿಟಿಂಗ್ನು ಭಾರಿ ಆಗ್ಯದಣ, ಲವ್ ಫೀಲಿಂಗ್ ಡೈಲಾಗ್ನು ಭಾರಿ ಅವ, ಮಸ್ತ್ ಅದ ಪಿಕ್ಚರ್.
ಸರ್ ಎಲ್ಲ ಸೂಪರ್.
ಒನ್ ವರ್ಡಲ್ಲಿ ಹೇಳ್ತಾರೆ ಸರ್.
ಮೂವಿ ಚೆನ್ನಾಗಿತ್ತು. ಏನಪ್ಪ ಅಂದರೆ ಇತ್ತೀಚಿನ ದಿನದಲ್ಲಿ ಏನು ಸ್ಟೋರಿ ನಡೀತಾ ಇರ್ತಾವಲ್ಲ, ಅದ್ರ ಬಗ್ಗೆನೇ ಒಂದು ಥಾಟ್ ಇಟ್ಕೊಂಡು ಮಾಡಿದ್ದಾರೆ. ಸೊ ಆಲ್ the best ಅಂತ ಹೇಳ್ತಾ, ಯಾಕಂದರೆ ಎಲ್ರಿಗೂ ಒಂದು ಮೆಸೇಜ್ ಹೋಗುತ್ತೆ. ಪ್ರೆಸೆಂಟಾಗಿ ಏನು ನಡೀತಾ ಇರೋದು, ಆಲ್ಮೋಸ್ಟ್ ಲವಲ್ಲಿ ನಡೀತಾ ಇರೋದು ಇತ್ತೀಚಿನ ದಿನದಲ್ಲಿ ಇದೇ ಸ್ಟೋರಿ. ಸೊ ಒಳ್ಳೇದಾಗಲಿ ಸರ್.
ಹೇಗೆ ಹೇಗೆ ಅನ್ನಿಸ್ತಾ ಇದೆ ಅಂದರೆ ಓವರ್ ಆಲ್ ಮೂವಿ
ಚೆನ್ನಾಗಿದೆ.
ಹೇಳ್ರಿ.
ಸರ್, ಕಾಲವೇ ಮೋಸಗಾರ ಅಂತ ಮೂವಿ ನೋಡಿದೆ ಸರ್, ಸರ್ ಮಾಡಿದ್ರು. ಅದ್ರಾಗ ಏನಪ್ಪ ಅಂದ್ರೆ ಲವ್ ಮಾಡ್ತಾರ ಹುಡುಗ ಹುಡುಗಿ, ಎಂಥ ಟೈಮೇ ಬರಲಿ ಎಂಥ ಕಷ್ಟನೇ ಬರಲಿ, ಸೊ ಇಬ್ಬರು ಲವರ್ಸ್ ಕೊನೆ ತನಕ ಕೈ ಹಿಡಿಬೇಕಂತ ತಿಳಿಸ್ಕೊಟ್ಟಾರ. ಆ್ಯಂಡ್ ಏನಪ್ಪ ಅಂದ್ರೆ ಇನ್ನೊಂದು ಹುಡುಗಿ ಕಡೆಯಿಂದ ಜಾಸ್ತಿ ಸ್ಟ್ರಗಲ್ ಬೇಕು ಅದ್ರಾಗ. ಸೊ ಹುಡುಗಿ ಕಡೆಯಿಂದ ಸ್ಟ್ರಗಲ್ ಇದ್ರೆ ಲವ್ ಸಕ್ಸಸ್ ಆಗ್ತದಂತ ತಿಳಿಸ್ಕೊಟ್ರ. ಫಿಲ್ಮ್ ಮಸ್ತ್ ಇತ್ತು ಆ್ಯಂಡ್ ಈಗಿನ ಜನ್ರೇಷನ್ಗೆ ರಿಲೇಟೆಡ್ ಅದ. ಆ್ಯಂಡ್ ಫೈಟಿಂಗ್ಸ್ನು ಚಲೋ ಇತ್ತು, ಮಸ್ತ್ ಆಗೈತೆ ಸರ್ ಎಲ್ಲ.
ಆ್ಯಂಡ್ ಸರ್ ಅವ್ರ ಪರ್ಫಾರ್ಮೆನ್ಸ್ ಹೆಂಗಿತ್ತು?
ಸರ್ ಅವ್ರ ಪರ್ಫಾರ್ಮೆನ್ಸ್ ಚಲೋ ಇತ್ತು ಸರ್. ಅವ್ರ ಬಾಡಿ ಫೈಟಿಂಗ್ಸ್ ಎಲ್ಲ ಫೈಟಿಂಗ್ಸ್ ಮಸ್ತ್ ಇತ್ತು ಸರ್. Thanks.
ಮಸ್ತ್ ಲವ್ ಸ್ಟೋರಿ ಮಾತ್ರ ಬೆಸ್ಟ್ ಅದ ಸರ್, ಭಾಳ ಇಷ್ಟ ಆಯ್ತು ಸರ್. ಫೈಟಿಂಗ್ಸ್ ಏನ್ರ ಹೇಳಂಗಿಲ್ಲ, ಇದು ನೋಡಿ ಲವ್ ಮಾಡಕ್ಕೆ ಅನ್ಸುತ್ತೆ, ಲವ್ ಮಾಡ್ತಾರೆ.
ಓಕೆ ಬ್ರದರ್, ಮೂವಿ ಹೆಂಗೆ ಅನ್ನಿಸ್ತ್ರಿ?
ಮೂವಿ ಬೆಂಕಿ ಇತ್ತು ರೀ. ನಂಗಂತೂ ಮೂವಿದಂದು ಎಲ್ಲ ಸಾಂಗ್ಸ್ ಇಷ್ಟ ಆದವು ಮತ್ತು ಫೈಟಿಂಗ್ ಸೀನ್. ಇನ್ನೊಂದು ಮೇನ್ ಏನಪ್ಪ ಅಂತಂದ್ರೆ ನಮ್ಮ ಹೀರೋದು ಡೆಡಿಕೇಶನ್ ಭಾಳ ಇಷ್ಟ ಆಯ್ತು ನಮಗೆ ಮೂವಿ ಮೇಲೆ ಇದ್ದಿದ್ದು. ಎಲ್ಲ ಎಲ್ಲ ಸೀನ್ಗಳು ಏಕ್ ನಂಬರ್ ಅವ.
ಹ್ಞೂ
ಇನ್ನೊಂದು ಕಲ್ತ್ವಿ ಮೂವಿ ನೋಡಿ, ಏನು ಮಾಡ್ಬೇಕು ಏನು ಮಾಡಬಾರ್ದು ಅದು ಗೊತ್ತಾಯ್ತು ಲೈಫ್ದಾಗ.
ಹಾಂ ಹಾಂ okay, thank you so much sir.
Thank you.
Movie ಹೆಂಗೆ ಅನ್ನಿಸ್ತು?
ಮೂವಿ ಸೂಪರ್ ಅದ, ಬೆಸ್ಟ್
ಆ್ಯಂಡ್ ಸರ್ ಪರ್ಫಾರ್ಮೆನ್ಸ್ ಬಗ್ಗೆ ಹೇಳ್ರಿ.
ಅವರು ಅಲ್ಟಿಮೇಟ್ ಅವರು.
ಹ್ಞೂ ಏನು ಜಾಸ್ತಿ ಏನು ಇಷ್ಟ ಆಯ್ತು ನಿಮ್ಗೆ?
ಹಾಂ, ಸರಿಯಾಗದ. ಜಾಸ್ತಿ ಅಣ್ಣ ಸಾಂಗ್ ಸರಿಯಾಗವ, ಆ್ಯಕ್ಟಿಂಗ್ ಸರಿಯಾಗದ, ಮೇನ್ ಅಣ್ಣನ ಆ್ಯಕ್ಟಿಂಗ್ ಸರಿಯಾಗದ.
ಹ್ಞೂ ನೋಡದೇ ಇರೋರಿಗೆ ಏನು ಹೇಳ್ತೀರಿ?
ಯಾರು ನೋಡೋಣ, ಎಲ್ಲ ಸಪೋರ್ಟ್ ಮಾಡ್ರಿ, ಸಣ್ಣವರೆಲ್ಲ ಬೆಳಿಬೇಕು, ಬಡವ್ರ ಮಕ್ಕಳು ಬೆಳಿಬೇಕು ಅಷ್ಟೇ ಅಣ್ಣ.
ಮೂವಿ ನೋಡದೇ ಇರೋ ಸೂಪರ್.
ನಾ ಮೊದಲನೇದಾಗಿ ಆಲ್ the best. ನಿಮ್ಮ ಆ್ಯಕ್ಟಿಂಗ್ ಆಗಲಿ, ಅದು ಒಳಗಿನ ಸಾಂಗ್ಸ್ಗಳಾಗಲಿ, ಮೇನ್ ನಮ್ಮ ಸಿಂಗರ್ ಇರೋದ್ರಿಂದ ಸಾಂಗ್ ಸಂಜಿತ್ ಹೆಗಡೆ ಅವರು ತುಂಬ ಇಷ್ಟ ಆಯಿತು. ಆ್ಯಂಡ್ ಅದರಲ್ಲಿ ನಿಮ್ಮದು ಎಲ್ಲ ವರ್ಕ್ ಆಗಲಿ, ಡೈಲಾಗ್ ಆಗಲಿ, ಆ್ಯಕ್ಷನ್ ಆಗಲಿ ತುಂಬ ಇಷ್ಟ ಆಯಿತು. ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಸಿನಿಮಾನ ನೋಡ್ರಿ, ಹೊಸಬ್ರನ್ನ ಬೆಳೆಸ್ರಿ. ನಮ್ಮ ನಮ್ಗೆ ಎಲ್ಲರೂ ನಮ್ಮ ಉತ್ತರ ಕರ್ನಾಟಕದವ್ರು ಎಲ್ಲರೂ ನೋಡ್ರಿ, ಹೊಸ ಸಿನಿಮಾನ ಬೆಳೆಸಿ, ಹೊಸಬ್ರನ್ನ ಬೆಳೆಸಿ.
ಹೆಂಗ ಅನಿಸ್ತು ಮೂವಿ?
ಮೂವಿ ಮಾತ್ರ ಸೂಪರ್ ಅದ ಅಣ್ಣ. ಕಾಲ ಕಾಲು ಹಂಗ ಎಳಿತೊಂದ್ ಕೇಸಿ ಫಿಲಿಮ್ನ ತೋರಿಸ್ಕೊಟ್ಟಿದ್ದ, ಸೂಪರ್ ಅದ.
ಸರ್ ಪರ್ಫಾರ್ಮೆನ್ಸ್ ಬಗ್ಗೆ, ಆಕ್ಟಿಂಗ್ ಬಗ್ಗೆ ಏನು ಹೇಳ್ತೀರಿ?
ತುಂಬಾ ಹಾರ್ಡ್ ವರ್ಕ್ ಅದ ಅಣ್ಣ, ಅದು ನೋಡಿದಾಗ ಗೊತ್ತಾಗ್ಬಿಡ್ತು ಮೂವಿ.
ಸ್ಕ್ರೀನ್ ಮ್ಯಾಗ ಕಾಣತ್ತ ಅವ್ರದ್ದೆಲ್ಲ ಪರ್ಫಾರ್ಮೆನ್ಸ್?
ಹ್ಮ್ ಕಾಣ್ತಾನ, ತುಂಬಾ ಹಾರ್ಡ್ ವರ್ಕ್ ಅದ.
ನೋಡ್ದಿರೋರಿಗೆ ಏನು ಹೇಳ್ತೀರಿ?
ನೋಡಿದ್ರಿಗೆ ಹೊಸಬರ್ರ ಬಂದ್ ಕೇಸಿ ಸಪೋರ್ಟ್ ಮಾಡಂತ ಹೇಳ್ತೀನಿ. ಇನ್ನೊಂದು ನಮ್ಮ ಬಾಸ್ ಬೆಳಿಲೇಬೇಕು, ಯಾಕಂದ್ರೆ ಐದು ವರ್ಷ ಹಿಂದ್ಗಡೆ ನಮ್ಗೆ ಪರಿಚಯ ಇವರು, ಈಗ ಅಂತಲ್ಲ ಮೊದ್ಲು ಹಿಡಿದು ಪರಿಚಯ ನನಗೆ. ಹಾ, ಬಂದು ನೋಡ್ಬೇಕಷ್ಟೇ. ಮೂವಿ ಮಾತ್ರ ಸಖತ್ತಾಗದ, ಇನ್ನೊಂದ್ಸಲ ಬಂದು ನೋಡಲೇಬೇಕು.
Okay, thank you.
So first of all congratulations ರೀ. ಗೀತ್ ಚಿತ್ ಅವನು ಅವನು ಮೂವಿ
ಹೆಂಗ ಅನಿಸ್ತ್ರಿ?
ಏನೋ ಏನೋ ಬೇರೆದ್ ಅನ್ಕೊಂಡಿದ್ವಿ, ಬಟ್ ಸ್ಕ್ರೀನ್ ಮೇಲೆ ನೋಡಿದಾಗ ಸರಿನ್ ಡೆಡಿಕೇಶನ್ಸ್ ಅವು ಸಿನಿಮೆಟಿಕ್ ವ್ಯೂಸ್ ಆಯ್ತು. ಮತ್ತು ಇದೇನು ಕೋರ್ ಟೀಮ್ ಅದ ನೋಡ್ರಿ ಹಿಂದಿಂದು, ಭಾಳ ಹಾರ್ಡ್ ವರ್ಕ್ ಮಾಡ್ಯಾರ. ನಾವು ನೋಡಿದ ಪ್ರಕಾರ ಪ್ರತಿಯೊಂದು ಶಾಟು ಭಾಳ ಡೆಡಿಕೇಶನ್ಲೇ ಮಾಡ್ಯಾರ.